T V ten Karnataka ಬ್ಯಾಂಗ್ಳೂರಿಂದ. ನಿಮ್ಮನ್ನ ಸೋಷಿಯಲ್ ವರ್ಕ್ ಮಾಡ್ತಾಯಿದ್ರಿ ನೀವೆಲ್ಲ, ಅನಾಥ ಶವಗಳು ಏನೇನೋ ಕೇಳಿದ್ವಿ ನಾವು. ಸೋಷಿಯಲ್ ವರ್ಕರ್ ಬೆಂಗಳೂರಲ್ಲಿ ಮೋರ್ ದ್ಯಾನ್ ಟ್ವೆಂಟಿ ಇಯರ್ಸಿಂದ ಮಾಡ್ತಾಯಿದ್ದೀರಿ ಅಂತ ಗೊತ್ತಾಯಿತು. ಅದಕ್ಕೆ ನಾನು ನಿಮ್ಮನ್ನು ಮೀಟ್ ಮಾಡೋಣ, ಹೆಂಗಿದೆ ನಿಮ್ಮ ವರ್ಕು, ಯಾವ ಥರ ನಿಮಗೆ ಈ ಥರ ಬಂತು ಅಂತಂದು ನಿಮ್ಮ ಬ್ರೀಫಾಗಿ ನಿಮ್ಮ ಇಂಟ್ರೊಡಕ್ಷನ್ ಮಾಡ್ಕೊಳ್ಳಿ.
ನನ್ನ ಹೆಸರು Anthony Raj. ನಾನು ಸೋಷಿಯಲ್ ಸರ್ವಿಸ್ ಮಾಡ್ತಾಯಿದ್ದೀನಿ.
ಓಕೆ,
ಈಗ ಏನಂತ ಹೇಳಿದ್ರೆ, ನಾನು ಒಂದು ಸಣ್ಣ ಒಂದು ಬಿಸ್ನೆಸ್ ಮಾಡ್ತಾಯಿದ್ದೀನಿ.
ಹೌದು, ಓಕೆ
ನಾನು ಸ್ಟಾರ್ಟಿಂಗಿಂದನೂ ಒಂದು ಹಳೆ ಕುಟುಂಬದಿಂದ ಬಂದಿರೋದು. ಆ್ಯಕ್ಚುಲಿ ಹುಟ್ಟಿರೋದು ತುಂಬ ಚಿಕ್ಕ ಮನೆಯಿಂದ ಹುಟ್ಟಿರೋದು.
ಓಕೆ ಓಕೆ ಓಕೆ
ಹಾಂ, ಸೊ ಹಾಗಾಗಿ ಏನಾಯ್ತು ಅಂತ ಹೇಳಿದ್ರೆ, ಯಾರಾದರೂ ಬಂದು ನನ್ನ ಹತ್ರ ಹೆಲ್ಪ್ ಕೇಳಿದ್ರೆ, ನಾನು ಚಿಕ್ಕ ವಯಸ್ಸಲ್ಲಿ ನನ್ನ ತಂದೆ ಯಾರಾದರೂ ಕೇಳಿರ್ತಾರೆ.
ಹಾಂ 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 ಅದೇ ಅದೇ
ಎಕ್ಸಾಂಪಲ್ ಹೇಳ್ಬೇಕಂತ ಹೇಳಿದ್ರೆ, ನಾನು ಸ್ವಲ್ಪ ಹೈಯರ್ ಎಜುಕೇಷನ್ ಹೋಗ್ಬೇಕಾದ್ರೆ ನಮ್ಮ ತ ಸ್ವಲ್ಪ ಬಡತನ ಫ್ಯಾಮಿಲಿ, ಸ್ವಲ್ಪ ಅಮೌಂಟ್ ಕಮ್ಮಿ ಇತ್ತು ಫೀಸ್ ಕಟ್ಟೋಕ್ಕೆ.
ಹ್ಞೂ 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 ಆ ಕಾಲದಲ್ಲಿ.
ಆಗ ಆಗ ನಮ್ಮ ಡ್ಯಾಡಿ ಬೇರೆ ಹತ್ರ ಹೋಗಿ ಹೆಲ್ಪ್ ಕೇಳಿದ್ದಾರೆ.
ಹಾಂ ಹಾಂ ಓಕೆ ಹಾಂ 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 ನೀವು ನೋಡಿದ್ದೀರ ಅದನ್ನ?
ನಾನು ನೋಡ್ ನೋಡಿದ್ದೀನಿ, ಓಕೆ, ಅವ್ರು ಹೆಂಗೆ ಮಾತಾಡ್ತಾರೆ, ಹೆಂಗೆ ಕೇಳ್ತಾರೆ.
ಹೋ ಹಾಂ
ನಮ್ಮ ಡ್ಯಾಡಿ ಹೋಗಿ ಕೇಳೋದು ನನಗೆ ಇಷ್ಟ ಇಲ್ಲ, ಬಟ್ ಆದ್ರೂ ಅವಾಗ ಕೇಳ್ತಾರೆ, ಅನೇಕ ಜನ ಹೆಲ್ಪ್ ಮಾಡಿದ್ದಾರೆ.
ಹಾಂ ಹಾಂ ಹಾಂ
ಈಗ ಬೇರೆಯವ್ರು ಬಂದು ಕೇಳಿದರೆ ಅದು ನನಗೆ ಅದು ಜ್ಞಾಪಕ ಬರುತ್ತೆ, ಆ ಪೊಸಿಷನ್ ನಾನು ಇರ್ತೀನಿ.
ಹ್ಞೂ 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 ಜ್ಞಾಪಕ ಬರುತ್ತೆ. ಸೊ ಹಾಗಾಗಿ ಆವಾಗಿಂದ ಬಂತು, ಆವಾಗಿಂದ ನಿಮಗೆ ಈ ಅಭಿರುಚಿ ಬಂತು.
ಹೌದು, ಹಾಂ, ಕರೆಕ್ಟ್.
ಇಂಥ ಅನಾ ಇವರಿಗೆ ಯಾರು ಎಜುಕೇಷನಿಂದ ವಂಚಿತರಾಗಿದ್ದಾರೋ ಅಥವಾ ಹೆಲ್ತಲ್ಲಿ ಯಾರು ಇದಾಗಿದ್ದಾರೋ ಅಥವಾ ಈ ಅನಾಥ ಶವಗಳು, ಒಟ್ಟು ಸೋಷಿಯಲ್ ಕಾಳಜಿ ಬಂತು ಅವಾಗಿಂದ ಬಂತು ನಿಮಗೆ. ಈ ಥರ ಯಾರಿಗೂ ಆಗೋದು ಬೇಡ, ನನ್ನ ಕೈಲಿ ಏನಾಗುತ್ತೆ ನಾನು ಮಾಡೋಣ, ನಾನು ಏನು ದುಡಿಮೆ ಮಾಡ್ತೀನೋ ಅದರಲ್ಲಿ ಸ್ವಲ್ಪ ಶೇರ್ ಮಾಡೋಣ, ಸಮಾಜಕ್ಕೂ ಒಳ್ಳೇದಾಗಲಿ, ಎಲ್ಲರಿಗೂ ಮುಟ್ಲಿ ಅನ್ನೋ ಒಂದು ನಿಮ್ಮ ಅಭಿಲಾಷೆ.
ಅದು ಒಂದು ಇದು ಕಾರಣ. ಇನ್ನೊಂದು ಏನಂತ ಹೇಳಿದ್ರೆ, ಹೆಲ್ಪ್ ಅನ್ನೋ ಬದಲು ಇದು ನನ್ನ ಡ್ಯೂಟಿ ಆಗಿದೆ, ನನ್ನ ಕರ್ತವ್ಯ ಅಂತೇನೆ.
ಹಾಂ ಹಾಂ ನೀವು ಅಂದ್ಕೊಂಡಿದ್ದೀರ ಹಂಗೆ, ಬಟ್ ಪಬ್ಲಿಕ್ ತಿಳ್ಕೊಳ್ಳೋದು ನಮಗೆ ಯಾರೋ ಒಬ್ರು ಅಣ್ಣ ತಮ್ಮ ಬಂದು ಸಹಾಯ ಮಾಡಿದ್ರು, ಯಾವುದೋ ದೇವ್ರ ರೂಪದಲ್ಲಿ ಬಂದು ಸಹಾಯ ಮಾಡಿದ್ರು ಅಂತ ಅವ್ರ ಮೈಂಡಲ್ಲಿದೆ.
ಹಾಂ, ಅಲ್ಲ, ಅವರು ಒಂದು ಕುಟುಂಬ, ಒಂದು ಫ್ಯಾಮಿಲಿ ಮೆಂಬರ್ ಥರ ನಾನು ಹೆಲ್ಪ್ ಮಾಡ್ತೀನಿ.
ಎಸ್, ಅದೇ ನೀವು ನಿಮಗೆ ಆ ಭಾವನೆ ಇದೆ, ಬಟ್ ದೇವರೇ ನಿಮ್ಮನ್ನು ಅವ್ರ ಅಣ್ಣನ ರೂಪದಲ್ಲೋ ತಮ್ಮನ ರೂಪದಲ್ಲೋ ಅಕ್ಕನ ರೂಪದಲ್ಲೋ ಕಳಿಸಿದ್ದಾನೆ. ಸೊ ಸರ್ ಓಕೆ ಸರ್, ಮತ್ತು ಏನೇನು ಸರ್ ಈಗ ಯಾವ ಥರ ನಿಮ್ಮನ್ನು ಎಷ್ಟು ಟೈಮಿಂಗಿಗೆ ಸಿಗ್ತೀರಾ, ಎಲ್ಲಿ ಬರಬೇಕು ಅವ್ರು ಬಂದರೆ, ಯಾವ ಥರ ಇದನ್ನು ಮಾಡ್ತೀರಾ ನೀವು ಅವ್ರಿಗೆ? ಎಜುಕೇಷನ್ಗೆ ಇದು ಮಾಡ್ತೀರೋ, ಹೆಲ್ತಿಗೆ? ನಾವು ಕೇಳಿರೋದು ಎಜುಕೇಷನ್ನು, ಹೆಲ್ತು, ಆಮೇಲೆ ಈ ಅನಾಥ ಶವಗಳು ಅಥವಾ ಏನೋ ವಂಚಿತರಾದವರು, ಇದು ಇದು ಒಟ್ಟು ಸಮಾಜದ ಬಗ್ಗೆ ಕಳಕಳಿ ಜಾಸ್ತಿ ಅಂತ ಕೇಳಿದ್ವಿ. ಸುಮಾರು ಈ ಶಾಂತಿನಗರ ಆಯಿತು, ಬೆಂಗಳೂರಲ್ಲಿ ಆಯಿತು, ಎಲ್ಲ ಕಡೆಗೂ ನಿಮ್ಮ ಹೆಸರಿದೆ. ಒಟ್ಟು ಏ Anthony Raj ಅಂದರೆ ಬಂದು ಏನೋ ಒಂದು ಫೋನ್ ಮಾಡಿದರೆ ಬಂದು ಅಟೆಂಡ್ ಮಾಡ್ತಾರಪ್ಪ, ಬಂದೇನೋ ಅವ್ರ ಕೈಲಾಗಿ ಸಹಾಯ ಮಾಡ್ತಾರಪ್ಪ, ಅವ್ರಿಗೇನೋ ಒಬ್ರು ಯಾರೋ ಬ್ರದರ್ ಬಂದು ನಿಂತ್ಕೊಂಡಂಗೆ ಆಗುತ್ತೆ ಅವ್ರಿಗೆ.
ನೋಡಿ, ನಂದು ಒಂದು ವಾಟ್ಸಪ್ ನಂಬರ್ ಇದೆ, ಅದ್ರ ಮುಖಾಂತರ ತಮಗೆ ನಾನು ಶೇರ್ ಮಾಡ್ತೀನಿ, ಅದ್ರ ಮುಖಾಂತರ ಜನ ಕಾಂಟ್ಯಾಕ್ಟ್ ಮಾಡ್ತಾರೆ.
ಹಾಂ ಓಕೆ ಓಕೆ ಓಕೆ
ಈಗ ಲೈಫಲ್ಲಿ ತುಂಬ ಸಮಸ್ಯೆಗಳಿವೆಲ್ಲ ಜನ ನಮಗೆಲ್ಲ ಅಲ್ವಾ, ತುಂಬ ಅನೇಕ ಪ್ರಾಬ್ಲಮ್ ಇದೆ.
ಹೌದು, ಎಲ್ರು ಹೌದು ಹೌದು ಹಾಂ
ಮನೆ ಬಾಡಿಗೆ ಇರ್ಬೋದು, ಓಕೆ, ಎಜುಕೇಷನ್ ಇರ್ಬೋದು, ಮೇಯ್ನು ಹೆಲ್ತ್ ರಿಲೇಟೆಡ್ ಅಂದರೆ ನಮ್ಮ ದೇಹ ಸಂಬಂಧಪಟ್ಟಿದ್ದು, ಹೆಲ್ತ್ ರಿಲೇಟೆಡ್ ಹಾಸ್ಪಿಟಲ್ ಇರ್ಬೋದು.
ಹೌದು ಹಾಂ ಹೌದು
ಈಗ ಹಾಸ್ಪಿಟಲ್ ಅನ್ನೋದು ತುಂಬ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇದೆ ಬಿಲ್ ಅಲ್ವಾ.
ಹೌದು ಹೌದು ಹೌದು
ಕೆಲವರು ನೋಡಿದ್ರೆ ಟ್ಯಾಬ್ಲೆಟ್ಸ್ ತೊಗೊಳ್ತಾರೆ ನೋಡಿ, ಕೊಂಡ್ಕೊತಾರೆ, ಅವ್ರು ರೆಗ್ಯುಲರಾಗಿ ತೊಗೊಳ್ತಾರೆ ಟ್ಯಾಬ್ಲೆಟ್ಸ್, B P, sugar, thyroid ಇಂಥ ಟ್ಯಾಬ್ಲೆಟ್.
ಹಾಂ. ಹೌದು. ಈ ಬಿ ಪಿದೇ ಆಗಲಿ, ಶುಗರ್ದೇ ಆಗಲಿ. ಹಾಂ, ಹಾಂ. ಓಕೆ.
ಇದು ನಾನು ರೆಗ್ಯುಲರಾಗಿ ಈಸ್ಕೊಡ್ತೀನಿ.
ಹಾಂ.
ಅಂದರೆ ಅವರು ಡಾಕ್ಟರ್ ಬರೆದು ಕೊಟ್ಟಿರೋಂಥ ಸ್ಲಿಪ್ ರಸೀದ್ ತೊಗೊಂಡು ಅವ್ರು ಏನು ಬರೆದು ಕೊಟ್ಟಿರ್ತಾರೋ ಆ ಟ್ಯಾಬ್ಲೆಟ್ ನಾವು ಉಚಿತವಾಗಿ ಈಸ್ಕೊಡ್ತೀವಿ.
ಹಾಂ. ಹೌದು. ಓ, ಓಕೆ.
ಇದು ನಾನು ರೆಗ್ಯುಲರ್ ಮಾಡ್ತಾಯಿದ್ದೀನಿ.
ಅವ್ರಿಗೊಂಥರ ಪಾಪ ಸಹ ಇದಾದಂಗೆ ಆಗುತ್ತೆ.
ಹಾಂ, ಇದಲ್ಲದೆ ಸ್ಕೂಲ್ ಫೀಸ್ ಅಂತ ಹೇಳಿದ್ರೆ ನನ್ನಿಂದ ಎಷ್ಟಾಗುತ್ತೆ, ಇವಾಗ ಕೆಲವರು ದೊಡ್ಡ ದೊಡ್ಡ ಫೀಸೆಲ್ಲ ಇರುತ್ತೆ, ನನ್ನ ಕೈಯಿಂದ ಎಷ್ಟಾಗುತ್ತೆ ಅಷ್ಟನ್ನು.
ಹಾಂ. ಅದೇ. ಹೌದು, ಹೌದು. ಸಾಕು ಸರ್, ಅದರಲ್ಲೇ ಸ ತೃಪ್ತಿ ಆಗ್ತಾರೆ ಸರ್.
ಅಂದರೆ
ಯಾರೋ ಒಬ್ರು ಕೇಳೋರೇ ಇಲ್ಲ ಈಗ ಇದರಲ್ಲಿ. ನಿಮ್ಮಂಥವ್ರು ಹೋಗಿ ಕೇಳ್ತಾ ಇದ್ರಿ, ಅವ್ರಿಗೇನೋ ಇದಾಗುತ್ತೆ, ಬಿಡಪ್ಪ ಇಷ್ಟು ಇದನ್ನು ಮಾಡಿದ್ರಲ್ಲ. ಯಾಕೆಂದ್ರೆ ಅಣ್ಣ ತಮ್ಮಗಳೇ ಅಕ್ಕ ತಂಗಿರೇ ಯಾರೂ ಇದು ಮಾಡಲ್ಲ. ಇಂಥ ಟೈಮಲ್ಲಿ ನೀವು ಮಾಡ್ತಾ ಇರೋದು ಇದು ಇದೆ. ಮತ್ತೆ ನೆಕ್ಸ್ಟ್ ಟೈಮ್ ಸರ್ ಈಗ.
ಟೈಮ್ ಅಂತ ಹೇಳಿದ್ರೆ ಬರೀ ಕೊರೋನಾ ಟೈಮು ಆ ಥರ ಈ ಥರ ಏನಿಲ್ಲ ನನಗೆ.
ಹಾಂ, ಹಾಂ, ಹಾಂ.
ಯಾರಾದ್ರು ಬಂದು ಕೇಳಿದ್ರೆ ಇಲ್ಲ ಅಂತ ಹೇಳಿದೆ, ನನ್ನ ಕೈಯಿಂದ ಏನಾಗುತ್ತೆ, ಏನಿದೆ, ಎಷ್ಟಿದೆ ಅದು ನಾನು ಹೆಲ್ಪ್ ಮಾಡ್ತೀನಿ, ಸಹಾಯ ಮಾಡ್ತೀನಿ.
ಅಲ್ಲ, ಅದೇ. ಹಾಂ. ಆಮೇಲೆ ಅನಾಥ ಶವಗಳದ್ದು ಅಂತ ಅದು ಒಂದು ಏನೋ ಇದು ಇದೆ ಅಂತ ಕೇಳಿದ್ವಿ ಸರ್, ಅದ್ರ ಬಗ್ಗೆ.
ಅದೇ ಏನಂತ ಹೇಳಿದ್ರೆ ಇವಾಗ ತುಂಬ ಜನ ಏನಾಗುತ್ತೆ ಅಂತ ಹೇಳಿದ್ರೆ ಏನೋ ಎಲ್ಲಿಂದ ಜಗಳ ಮಾಡ್ಕೊಂಡು ಬಂದುಬಿಡ್ತಾರೆ. ಸಪೋಸ್ ಅವರು ತ ಪ್ಯಾರೆಂಟ್ಸ್ ಇರ್ಬೋದು, ವಯಸ್ಸಾಗಿ ಇರ್ತಾರೆ, ಮನೆಯಿಂದ ಓಡಿಸ್ಬಿಟ್ಟಿರ್ತಾರೆ.
ಹ್ಞೂ. ಅದೇ. ಮ ಮನೆ ಓಡಿಸ್ಬಿಟ್ಟಿರ್ತಾರೆ, ಹೌದು.
ಓಕೆ, ಅವ್ರಿಗೆ ಎಲ್ಲೂ ಹೋಗಿ ಸೇರ್ಸೋಕ್ಕೆ ಜಾಗ ಗೊತ್ತಿರಲ್ಲ, ಪಾಪ ಇಲ್ಲಿ ಬಸ್ ಸ್ಟಾಪಲ್ಲಿ ಅಲ್ಲಿ ಇಲ್ಲಿ ಉಳ್ಕೊತಾರೆ.
ಹ್ಞೂ.
ಅವ್ರಿಗೆ ಏನೋ ಕಾಯಿಲೆ ಇರುತ್ತೆ, ಅವ್ರಿಗೆ ನಮ್ಗೆ ಗೊತ್ತಾದರೆ ನಾವು ಏನಾದರೂ ಚಿಕಿತ್ಸೆ ಕೊಡ್ತೀವಿ, ಟ್ಯಾಬ್ಲೆಟ್ ಈಸ್ಕೊಡ್ತೀವಿ.
ಹ್ಞೂ.
ಬಟ್ ಹಂಗೆ ಉಳ್ಕೊಂಡು ಭಿಕ್ಷೆ ಬೇಡ್ಕೊಂಡು ಒಂದು ಸತಿ ತಿರೋಗ್ಬಿಡ್ತಾರೆ.
ಮಾಡ್ತಾರೆ, ಹೌದು. ಹ್ಞೂ, ಹ್ಞೂ. ಹೌದು.
ಅವು ಏನಾಗುತ್ತೆ ಅಂತ ಹೇಳಿದ್ರೆ ಅದು ಅನ್ಕ್ಲೇಮ್ ಬ್ಯಾಡಿ ಬಾಡಿ ಅಂತ ಅವರು ಇದು ಮಾಡ್ತಾರೆ.
ಹೌದು, ಹೌದು.
ಅಂತ ಹೇಳಿದಾಗ ಅವ್ರು ಬ್ಯಾಗ್ಲು ಹುಡುಕಿ ನೋಡಿದ್ರೆ ನಂಬರ್ ಸಿಗಲ್ಲ, ಈಗ ಗೊತ್ತಾಗಲ್ಲ ಯಾರಂತ ಹೇಳಿ.
ಹ್ಞೂ. ಗೊತ್ತೇ ಆಗಲ್ಲ, ಹೌದು.
ಪಾಪ ಅವರು ಡಿಪಾರ್ಟ್ಮೆಂಟವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಅವರು ರೂಲ್ಸ್ ಫಾಲೋ ಮಾಡ್ತಾರೆ, ಮಾರ್ಚರಲ್ಲಿ ನೋಡ್ತಾರೆ, ಆ ಫಾಲೋ ಮಾಡ್ತಾರೆ ಗೈಡ್ಲೈನ್ಸ್, ನಾವು ನಾವು ಫಾಲೋ ಮಾಡಬೇಕಲ್ಲ ರೂಲ್ಸ್ನ.
ಮಾಡ್ತಾರೆ, ಹೌದು. ಕಾನೂನು ಏನಿರುತ್ತೋ ಅದು ಇದು.
ಆ ನಂತರ ವೆಯ್ಟ್ ಮಾಡಿ ಯಾರು ಬಂದಿಲ್ಲ ಅಂತ ಹೇಳಿದ್ರೆ ನಾನು ಒಂದು ಮಗನಾಗಿ, ಒಂದು ತಮ್ಮನಾಗಿ, ಒಂದು ಅಣ್ಣನಾಗಿ ಅದು ನಿಂತು ಅದು ಏನು ಕಾರ್ಯ ಮಾಡಬೇಕು ಆ ಪ್ರೋಗ್ರಾಮ್ ನಾನು ಏನಿಲ್ಲ, ಮನುಷ್ಯ ಅಷ್ಟೇ.
ಹ್ಞೂ. ಓ. ಹ್ಞೂ. ಹ್ಞೂ. ಯಾವ ಜಾತಿ ಧರ್ಮ ಏನೂ ನೋಡಲ್ಲ. ಓ. ಹಾಂ. ಹ್ಯುಮ್ಯಾನಿಟಿ.
ಹಾಂ, ಹ್ಯುಮ್ಯಾನಿಟಿ ಬೇಸಿಸ್ ಬೇಸ್ನಲ್ಲಿ ನಾವು ನೋಡಿ ಅದು ಮಾರ್ಚರಿ ಕ ಅಲ್ಲಿಂದ ಎತ್ಕೊಂಡೋಗಿ ಫುಲ್ ಕಂಪ್ಲೀಟ್ ಆಗೋವರೆಗೂ, ಮಶಾನಲ್ಲಿ ಕಂಪ್ಲೀಟ್ ಆಗೋವರೆಗೂ ಅವ್ರು ಏನು ಮಾಡ್ತಾರೆ ಅದೇ
ಓಕೆ. ಹ್ಞೂ, ಹ್ಞೂ. ಹ್ಞೂ, ಹ್ಞೂ. ಇದರಿಂದ ಏನು ಸರ್ ನಿಮಗೆ ಇದರಿಂದ ಏನು ತೃಪ್ತಿ ಸಿಗುತ್ತೆ ಸರ್ ನಿಮಗೆ?
ನೆಮ್ಮದಿ.
ಹಾಂ, ಅದೇ ಸಾಕು.
ಆಮೇಲೆ ಮನುಷ್ಯರಿಗೆ ಏನಾಗುತ್ತೆ ಅಂದರೆ ಒಂದು ಸತಿ ಏನಾದ್ರು ದುಡ್ಡು ಅಥವಾ ಏನಾದ್ರು ಇದ್ದರೆ ಒಂದು ಅಹಂ ಬರುತ್ತೆ ಸಾಧಾರಣವಾಗಿ, ಹೆಂಗೆ ಅದು ಹೆಂಗೆ ಬಂದ್ಬಿಡುತ್ತೆ ಆ್ಯಕ್ಚುಲಿ.
ಹಾಂ. ಹೌದು. ಹೌದು, ಹೌದು.
ಅದು ನೋಡ್ರಿ, ಇದು ಅಲ್ಲಿ ಹೋದರೆ ನೀ ಎಲ್ಲಿ ಹೋದ್ರೆ ಲಾಸ್ಟ್ ಎಲ್ಲೇ ಬರಬೇಕು ಕಂದ ನೀನು ಅಂತ ಅದು ನನಗೆ ನಾನೇ ಹೇಳ್ಕೊಂಡು ಆಗುತ್ತೆ.
ಹಾಂ. ಓ.
ಅದು ಒಂದು ಇದೆ. ಬಟ್ ಅದಲ್ಲದೆ ಒಂದು ಮನ ತೃಪ್ತಿ ಸಿಗುತ್ತೆ ನನಗೆ, ಒಂದು ಪೀಸ್.
ಓಕೆ ಸರ್, ಅದೇ ಈಗ ಪಬ್ಲಿಕ್ ಈ ಥರ ಎಲ್ಲ ಸೇವೆಗಳನ್ನ ಇದು ಮಾಡ್ಕೊಳಕ್ಕೆ ನಿಮ್ಮದೊಂದು ಕಾಂಟ್ಯಾಕ್ಟ್ ನಂಬರು ಅಥವಾ ನೀವು ಎಲ್ಲಿ ಸಿಗ್ತೀರಾ, ಯಾವ ಥರ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಸ್ವಲ್ಪ ಡೀಟೇಲ್ ಕೊಟ್ಟರೆ ಚೆನ್ನಾಗಿರುತ್ತೆ.
ಒಂದೊಂದು ಸತಿ ಏನಾಗುತ್ತೆ, ನಾನು ಔಟ್ಸೈಡ್ ಹೋಗಿರ್ತೀನಿ, ಸೊ ಹಂಗಾಗಿ ನಾನು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ.
ಓಕೆ. ಓಕೆ.
ಆ ವಾಟ್ಸಪ್ ಕಾಲ್ ಮುಖಾಂತರ ಅವ್ರು ನಾನು ಕಾಂಟ್ಯಾಕ್ಟ್ ಮಾಡ್ಬೋದು. ಅಥವಾ ಡಾಕ್ಟರ್ ರಸೀದಿ ಸ್ಲಿಪ್ ಆಗಲಿ ವಾಟ್ಸಪ್ ಮಾಡಿದ್ರೆ ನಮ್ಮ ಟೀಮ್ ಅದನ್ನು ನೋಡಿಬಿಟ್ಟು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಸಹಾಯ ಮಾಡ್ತಾರೆ.
ಹ್ಞೂ. ರೈಟ್ ಸರ್, ನಮ್ಮ right sir.
ಬೇಕಾಗಿದ್ದರೆ ನಾನೇ ಮಾತಾಡ್ತೀನಿ, Number ಬೇಕಾದ್ರೆ ಶೇರ್ ಮಾಡ್ತೀನಿ.
Thank you sir. ಇಂಥ ಇದಕ್ಕೆ ನಿಮಗೆ ಇನ್ನೂ ದೇವರು ಆಯುರ ಆರೋಗ್ಯ ಕೊಡಲಿ, ಇನ್ನೂ ಹೆಚ್ಚಿನ ಇಂಥ ಸಹಾಯ ಮಾಡೋಕ್ಕೆ ನಿಮಗೆ ಶಕ್ತಿ ಕೊಡಲಿ ಅಂತ ನಾವು ನಮ್ಮ ಚಾನಲಿಂದ ಪಬ್ಲಿಕ್ಕಿಗೆ ಬೇಡ್ಕೊತಾ ಇದ್ದೀವಿ. ಇಂಥವ್ರು ಏನಿರಿದ್ರೆ ಬಂದು ನಿಮ್ಮ ಹತ್ರ ಸಹಾಯ ತಗೊಳ್ಳಿ, ನಿಮ್ಮ ಕೈಲಿ ಏನಾಗುತ್ತೋ ಅದನ್ನು ಮಾಡೋದಕ್ಕೆ ಒಬ್ಬರ ಬ್ರದರ್ ಆಗಿದ್ದಾರೆ ಅಂತ ನಾವು ಪಬ್ಲಿಕ್ಕಿಗೆ ಒಂದು ಮೆಸೇಜ್ ಕೊಡೋಣ ಸರ್.
ಖಂಡಿತ, ಧನ್ಯವಾದ, ಧನ್ಯವಾದ.
Thank you sir. Thank you.